Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel ಪಾಕ ವೈವಿಧ್ಯ. ನಾವಿವತ್ತು ಸಖತ್ ಟೇಸ್ಟಿಯಾಗಿರ್ತಕ್ಕಂತಹ ನಿಂಬೆಹಣ್ಣಿನ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ತಿಳಿಬೇಕು ಅಂತಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಕ್ಲೀನ್ ಆಗಿರ್ತಕ್ಕಂತಹ, ಯಾವುದೇ ಮಾರ್ಕ್ ಇಲ್ಲದೆ ಇರ್ತಕ್ಕಂತಹ 20ರಿಂದ 25 ನಿಂಬೆಹಣ್ಣುಗಳನ್ನು ತಗೊಂಡಿದ್ದೀನಿ. ಈ ನಿಂಬೆಹಣ್ಣುಗಳನ್ನು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿಟ್ಕೊಳ್ಳಿ. ವಾಶ್ ಮಾಡಿರ್ತಕ್ಕಂತಹ ನಿಂಬೆಹಣ್ಣುಗಳನ್ನು ಇನ್ನೊಂದು ಬೌಲ್ಗೆ ಹಾಕ್ಕೊಳ್ಳಿ. ಈ ನಿಂಬೆಹಣ್ಣುಗಳನ್ನು ಒಂದು ಬಟ್ಟೆಯನ್ನು ತಗೊಂಡು ಚೆನ್ನಾಗಿ ಒಂದಾದ್ಮೇಲೆ ಒಂದು ನಿಂಬೆಹಣ್ಣುಗಳನ್ನು ಒರೆಸಿಟ್ಕೊಬೇಕು. ಹೀಗೆ ಒರೆಸಿಟ್ಕೊಂಡಿರೋದ್ರಿಂದ ಅದರಲ್ಲಿರ್ತಕ್ಕಂತಹ ನೀರಿನ ಅಂಶ ಎಲ್ಲ ಹೋಗಬೇಕು. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಬೇಗ ಕೆಟ್ಟೋಗುತ್ತೆ. ಒಂದಾದ್ಮೇಲೆ ಒಂದು ಒರೆಸ್ಕೊಂಡಂತಹ ಎಲ್ಲ ನಿಂಬೆಹಣ್ಣುಗಳನ್ನು ಒಂದು ಶುದ್ಧವಾದ ಬಟ್ಟೆಗೆ ಒಂದು 5 ನಿಮಿಷ ಡ್ರೈ ಆಗಲಿಕ್ಕೆ ಬಿಡಬೇಕು. ಈಗ ಎಲ್ಲ ನಿಂಬೆಹಣ್ಣುಗಳನ್ನು ಒಂದಾದ್ಮೇಲೆ ಒಂದು ಕಟ್ ಮಾಡ್ಕೊಬೇಕು. ಒಂದು ನಿಂಬೆಹಣ್ಣುಗಳನ್ನು 8 ಭಾಗ ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪಿನಕಾಯಿ ಗಾತ್ರಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ಅದರಲ್ಲಿರ್ತಕ್ಕಂತಹ ಬೀಜ ಮತ್ತು ದಿಂಡು ಅಂತ ಏನು ಕರಿತೀವಿ ಅದನ್ನು ತೆಗಿಬೇಕು. ತೆಗೆಯೋದ್ರಿಂದ ಉಪ್ಪಿನಕಾಯಿ ಕಹಿ ಆಗೋದು ನಿಲ್ಲುತ್ತೆ. ಎಲ್ಲ ನಿಂಬೆಹಣ್ಣುಗಳನ್ನ ಕಟ್ ಮಾಡ್ಕೊಂಡ್ಮೇಲೆ ಒಂದು ಬಾಣಲೆಯನ್ನು ತಗೊಂಡು ಸ್ಟವ್ ಆನ್ ಮಾಡಿ ಒಂದು 3ರಿಂದ 4 ಮೆಂತ್ಯ ಬೀಜವನ್ನು ಹಾಕಿ ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕು. ಅದೇ ಬಾಣಲಿಗೆ 2 ಸ್ಪೂನ್ ಸಾಸಿವೆಯನ್ನು ಕೂಡ ಹಾಕ್ಕೊಳ್ಳಿ. ಹಾಕಿ ನಿಧಾನ ಉರಿಯಲ್ಲಿ ಫ್ರೈ ಮಾಡಿ. ಫ್ರೈ ಮಾಡ್ತಾ ಮಾಡ್ತಾ ಸಾಸಿವೆ ಬಣ್ಣ ಚೇಂಜ್ ಆಗುತ್ತೆ, ಜೊತೆಗೆ ಪಟ ಪಟ ಅಂತ ಸೌಂಡ್ ಬರುತ್ತೆ. ಅಲ್ಲಿವರೆಗೂ ಕೂಡ ಅದನ್ನು ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕು. ಈಗ ಇದೇ ಬಾಣಲಿಗೆ 1 ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ಳಿ. ಇದನ್ನು ಕೂಡ ನಿಧಾನ ಉರಿಯಲ್ಲಿ ಫ್ರೈ ಮಾಡಿ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಕೂಲ್ ಆಗಲಿಕ್ಕೆ ಬಿಡಿ. ಈಗ ಇದೇ ಬಾಣಲಿಗೆ ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನಕಾಯಿ ಹಾಗೆ 8ರಿಂದ 10 ಗುಂಟೂರು ಮೆಣಸಿನಕಾಯಿಯನ್ನು ಹಾಕ್ಕೊಂಡು ಅದನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಇದನ್ನು ಕೂಡ ನಿಧಾನ ಉರಿಯಲ್ಲಿ ಫ್ರೈ ಮಾಡಿ. ಅದು ಕೂಡ ಬಣ್ಣ ಚೇಂಜ್ ಆಗುತ್ತೆ, ಹಾಗೆ ಒಂದು ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿರ್ತಕ್ಕಂಥ ಮೆಣಸಿನಕಾಯಿಯನ್ನು ಕೂಡ ಒಂದು ಪ್ಲೇಟ್ಗೆ ಹಾಕಿ ಕೂಲ್ ಆಗಲಿಕ್ಕೆ ಬಿಡಿ. ಈಗ ಅದೇ ಬಾಣಲಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ನಾನಿಲ್ಲಿ 1 ಕಪ್ ಉಪ್ಪನ್ನು ತಗೊಂಡಿದ್ದೀನಿ. ಈ ಉಪ್ಪನ್ನು ಕೂಡ ಪಟ ಪಟ ಅಂತ ಸೌಂಡ್ ಬರುವವರೆಗೆ ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕು. ಯಾಕಂದರೆ ಉಪ್ಪಿನಲ್ಲಿ ಕೂಡ ನೀರಿನ ಅಂಶ ಇರಬಾರ್ದು. ಇದನ್ನು ಕೂಡ ಒಂದು ಪ್ಲೇಟ್ಗೆ ಕೂಲ್ ಆಗಲಿಕ್ಕೆ ಬಿಡಿ. ಈಗ ಬಾಣಲೆಗೆ 2 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಳಿ. ಆ ಎಣ್ಣೆಗೆ 1 ಸ್ಪೂನ್ ಸಾಸಿವೆ ಜೊತೆಗೆ ಅರ್ಧ ಟೇಬಲ್ ಸ್ಪೂನಷ್ಟು ಇಂಗನ್ನು ಹಾಕ್ಕೊಂಡು ಉಪ್ಪಿನಕಾಯಿಗೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಬೇಕು. ಇಲ್ಲಿ ಆಯಿಲ್ ನಿಮ್ಗೆ ಬೇಕಾದಷ್ಟು ನೀವು ಹಾಕ್ಕೋಬೋದು. ನಾವು ಆಯಿಲ್ ಕಮ್ಮಿ ಬಳಸೋದ್ರಿಂದ 2 ಸ್ಪೂನನ್ನು ಹಾಕ್ಕೊಂಡಿದ್ದೀನಿ.
ಈ ಒಗ್ಗರಣೆ ಕೂಲ್ ಆಗಲಿಕ್ಕೆ ಬಿಡಬೇಕು. ಈಗ ಉಪ್ಪಿನಕಾಯಿಗೆ ರೆಡಿ ಮಾಡಿರ್ತಕ್ಕಂತಹ ಮಸಾಲೆ ಪದಾರ್ಥಗಳು ಕೂಲ್ ಆಗಿದ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪುಡಿ ಮಾಡ್ಕೊಬೇಕು. ಮಿಕ್ಸಿ ಜಾರ್ಗೆ ಹಾಕಿ ರೆಡಿಯಾಗಿರ್ತಕ್ಕಂಥ ಉಪ್ಪಿನಕಾಯಿ ಮಸಾಲೆ ಪೌಡರ್, ಉಪ್ಪು ಈ ಎರಡನ್ನೂ ಕೂಡ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಈ ಕೂಲಾಗಿ ರೆಡಿಯಾಗಿರ್ತಕ್ಕಂತಹ ಒಗ್ಗರಣೆಯನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿರ್ತಕ್ಕಂತಹ ಮಸಾಲೆಗೆ ಕಟ್ ಮಾಡಿರ್ತಕ್ಕಂತಹ ಉಪ್ಪಿನಕಾಯಿ ಅಂದರೆ ನಿಂಬೆಹಣ್ಣಿನ ಪೀಸ್ಗಳನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಅದನ್ನು ಕೂಡ ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಳಿ. ನೆನಪಿರಲಿ, ಉಪ್ಪಿನಕಾಯಿ ರೆಡಿಯಾಗುವಾಗ ಯಾವುದೇ ನೀರು ಕೂಡ ಅದಕ್ಕೆ ಬೀಳಬಾರ್ದು, ಬಿದ್ದರೆ ಉಪ್ಪಿನಕಾಯಿ ಕೆಟ್ಟೋಗುತ್ತೆ.
ಕಾಯಿ ಕಾಯಿ.
ಹೀಗೆ ಚೆನ್ನಾಗಿ ಮಸಾಲೆ ಮತ್ತು ಉಪ್ಪಿನಕಾಯಿಯ ಲಿಂಬೆಹಣ್ಣಿನ ಪೀಸ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
Uppina kaye.
ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರ್ತಕ್ಕಂತಹ ಮಸಾಲೆ ಪದಾರ್ಥ ಮತ್ತು ಹುಳಿ ಅಂಶ ನಿಂಬೆಹಣ್ಣಿನ ಭಾಗಕ್ಕೆ ಚೆನ್ನಾಗಿ ಹಿಡಿಬೇಕು. ಈ ಎಲ್ಲವನ್ನು ಮಿಕ್ಸ್ ಮಾಡಿದ್ಮೇಲೆ ನಿಮಗೆ ಉಪ್ಪಿನಕಾಯಿ ಸವಿಯೋದಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೊತೆಗೆ ಈ ಉಪ್ಪಿನಕಾಯಿಯನ್ನು ನೀವು ಏರ್ಟೈಟ್ ಆಗಿರ್ತಕ್ಕಂಥ ಗಾಜಿನ ಬಾಕ್ಸ್ಗೆ ಹಾಕಿಡಬೇಕು. ಹಾಗೆ ಉಪ್ಪಿನಕಾಯಿಯನ್ನು ತೆಗೆಯುವಾಗ ಯಾವಾಗಲೂ ಡ್ರೈ ಆಗಿರ್ತಕ್ಕಂತಹ ಸ್ಪೂನನ್ನೇ ಬಳಸಬೇಕು. ನೀರಿನ ಅಂಶ ಬೀಳದೇ ಇರೋ ಹಾಗೆ ನೋಡ್ಕೋಬೇಕು. ಹೀಗೆ ನೋಡ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ತುಂಬ ಟೈಮ್ ಕೆಡದೇ ಇರೋ ಹಾಗೆ ನಾವು ಬಳಸ್ಬೋದು. ನಿಮಗೆ ಬೇಕಿದ್ರೆ ಫ್ಲೇವರ್ ಚೆನ್ನಾಗಿ ಬರಬೇಕು ಅಂದರೆ ಒಂದು 5ರಿಂದ 6 ಹಸಿಮೆಣಸನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಇಲ್ಲಾಂದರೆ ಇಷ್ಟೇ ಸಾಕಾಗುತ್ತೆ. ಧನ್ಯವಾದಗಳು.